ಸೊ ಈಗ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಸೇರ್ಕೊಂಡು ರಕ್ಷಿತಂಗ್ ಸಮಸ್ಯೆ ಮಾಡ್ತಿದಾರಲ್ಲ.
ಹಾಂ ಹೌದು ಸರ್, ಅದು ಖಂಡಿತ. ಯಾಕಂದರೆ ಅವ್ರು ಒಳ್ಳೆಯವರಿದ್ದರು, ಕೆಟ್ಟ ಹೆಸರು ತೊಗೊಳ್ತಾ ಇದ್ದಾರೆ ಸುಳ್ಳು ಸುಳ್ಳಾಗಿ ದೆವ್ವ ಪವ್ವ ಅಂತ.
ಹಾಂ, ಇವತ್ತು ನೋಡಿ ಪ್ರೋಮೋದಲ್ಲೆಲ್ಲ ಆ್ಯಕ್ಚುಲಿ ಬಟ್ಟೆ ಎಲ್ಲ ತೋರಿಸಿ ನೀ ಎಲ್ಲಿಂದ ಬಂದಿರೋದು ಗೊತ್ತಿದೆಯಲ್ವಾ ಅಂತೆಲ್ಲ ಸಾಕಷ್ಟು ಅವ್ರನ್ನ ಒಂಥರ ಡಿಗ್ರೇಡ್ ಮಾಡಿದಾರೆ ಅವ್ರನ್ನ.
ಅಯ್ಯೋ ಹೌದಾ, ಇವತ್ತಿನ ನೋಡಿಲ್ಲ. ಇಲ್ಲಲ್ಲ, ತುಂಬ ಚೀಪಾಗಿ ಡೇ ಒನ್ನಿಂದ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಅವ್ರ ಪಾಪ ಅಷ್ಟು ಪಟಪಟ ಅಂತ ಮಾತಾಡಿಕೊಂಡು ಕನ್ನಡ ಬರದೇ ಇದ್ರು ಕಲಿಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರ ಜೊತೆ ಮಿಂಗಲ್ ಆಗ್ತಾ ಇದ್ದಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ಥರ ಎಲ್ಲಾರ್ದು ಅಡುಗೆ ಒಬ್ಬರೇ ಮಾಡ್ಕೊಡ್ತಾ ಇದ್ದಾರೆ.
ಯಾರು? ರಕ್ಷಿತಾ.
ರಕ್ಷಿತಾ ಅವರು ಅಷ್ಟು ಒಳ್ಳೆಯವರು.
ಹ್ಞೂ
ಅವ್ರದ್ದು ಭಾಷೆ ಇರ್ಬೋದು, ಅವ್ರು ಬೇರೆ ಥರ ಇರ್ಬೋದು, ಆದರೆ ಇವರು ಡ್ರೆಸ್ ನೋಡಿ ಬೆಲೆ ಕೊಡ್ತಾ ಇದ್ದಾರೆ, ಅವ್ರನ್ನ ಕಿಂಡಲ್ ಮಾಡ್ತಾ ಇದ್ದಾರೆ, ಅವ್ರನ್ನ ತುಳಿಯೋಕ್ಕೆ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮೊನ್ನೆ ಒಂದು ದೆವ್ವ ಸೀನೇ ಆಗಿಲ್ಲ.
ಹ್ಞೂ
ಅವ್ರ ಪಾಪ ರಾತ್ರಿ ಎಲ್ಲ ಮಲಗಿದ್ಮೇಲೆ ಅವ್ರಿಗೆ ನಿದ್ದೆ ಬರಲ್ಲ ಅಂತ ಟಾಯ್ಲೆಟಲ್ಲಿ ಹೋಗಿ ಅವ್ರು ರೆಗ್ಯುಲರ್ ದಾಂಡಿಯಾ ಡ್ಯಾನ್ಸ್ ಆಡ್ಕೊಂಡು ಅವ್ರು ಯಾವುದೋ ಸಾಂಗ್ ಆಡ್ತಾಯಿದ್ರೆ ಇವರು ರಾ ರಾ ಅಂತ ದೆವ್ವ ಥರ ಆಡ್ತಾಯಿದ್ಲು, ನಮ್ಗೆ ಭಯ ಆಗ್ಬಿಡ್ತು ಅಂತ ಬೆಳಗ್ಗೆ ಎದ್ದು ಎಲ್ಲರನ್ನೂ ಪ್ರಚೋದನೆ ಮಾಡ್ತಾರೆ.
ಹ್ಞೂ ಓಕೆ. ಯಾರು? ಅಶ್ವಿನಿ ಗೌಡ ಮತ್ತು ಇದು.
ಅಶ್ವಿನಿ ಗೌಡ ಜಾನ್ವಿ ಅವರು ಸೃಷ್ಟಿ ಮಾಡ್ತಾರೆ ರಿಯಲ್ ಥರ, ಅಂದರೆ ಜನ ನಂಬಬೇಕು ಅಂತ.
ಹ್ಞೂ
ಅದರಲ್ಲಿ ಗಿಲ್ಲಿಯವರು ಚಂದ್ರಪ್ರಭಾ ಅವರು ದೆವ್ವ ಅಂದರೆ ನಂಬೋದ್ರಿಂದ ಅವ್ರು ನಂಬೇ ಬಿಟ್ರು.
ಓಕೆ.
ಆದರೆ ಮಿಕ್ಕಿದವ್ರು ಯಾರೂ ನಂಬಲಿಲ್ಲ.
ಯಾರು ಗಿಲ್ಲಿ ನಂಬಿದ್ರಾ?
ಗಿಲ್ಲಿ ನಂಬಿ ಇಬ್ಬರು ಎದ್ದಿ ಕುತ್ಕೊಂಡ್ಬಿಟ್ಟಿರ್ತಾರೆ ರಾತ್ರಿ ಎಲ್ಲ ಗೆಜ್ಜೆ ಸೌಂಡು ಬಳೆ ಸೌಂಡು ಅಂತ. ಅದನ್ನು ನೋಡಿದ್ರೆ ಮೊನ್ನೆ ಪ್ರೊಮೋ ಶೂಟಲ್ಲಿ ನೋಡಿದ್ರೆ ಇವ್ರು ಬಳೆ ಅಳ್ಳಾಡಿಸ್ತಾ ಇದ್ರು ಅಶ್ವಿನಿ ಗೌಡ ಅವರು, ಗೆಜ್ಜೆ ಅಳ್ಳಾಡಿಸ್ತಾ ಇದ್ದಿದ್ದು ಅಭಿಷೇಕ್.
ಹಾಂ ಹಾಂ ಹಾಂ.
ಅದು ನಾನು ಲೈಫ್ ಸಾಕ್ಷಿ, ನಾನು ನೋಡಿದ್ದೀನಿ.
ಓಕೆ.
ಅವರು ಬೆಡ್ಶೀಟ್ ಹಿಂಗೆ ಎತ್ಕೊಂಡು ಹಿಂಗೆ ಚಿಲ್ ಚಿಲ್ ಅನ್ನೋದು ಬೆಡ್ಶೀಟ್ ಮುಚ್ಕೊಳ್ಳೋದು ಮಾಡ್ತಾಯಿದ್ರು. ನಾನು ಏನು ಸರ್ ಏನೋ ಅಳ್ಳಾಡಿಸಿದ್ರಿ ಅಂದರೆ ಏನು ಇಲ್ವಲ್ಲ ಏನೂ ಇಲ್ವಲ್ಲ ಅಂದ್ಬಿಟ್ಟು ಮೆತ್ತಗೆ ಅಲ್ಲಿ ಬಿಟ್ಟರು ನೋಡ್ಬಿಟ್ಟೆ ನಾನು, ಗೆಜ್ಜೆ ಕಾಣಿಸ್ಬಿಡ್ತು ನನಗೆ.
ಹ್ಞೂ ಹ್ಞೂ ಓ ಓಕೆ.
ಅವರು ಆ ಥರ ಎದುರಿಸಿ ಎದುರಿಸಿ ಇವ್ರನ್ನ ಎದುರಿಸ್ತಿದ್ದಾರೆ, ಇವ್ರು ನಿಜವಾಗ್ಲೂ ನಂಬಿದ್ದಾರೆ. ಆದರೆ ಅದು ತೊಂದರೆ ಆಗ್ತಾ ಇರೋದು ಆ ಹುಡುಗಿಗೆ, ರಕ್ಷಿತಾಗೆ.
ಹ್ಞೂ
ಯಾಕಂದರೆ ಅವಳೇ ದೆವ್ವ ಅಂತ ಮನೆಯಲ್ಲಿ ದೆವ್ವ ಹಿಡ್ದಿದೆ, ಇವಳು ಎರಡು ಮುಖ ಇದೆ, ಹಿಂಗೂ ಇರ್ತಾಳೆ ಹಿಂಗೂ ನಾಗವಲ್ಲಿ ಆಗ್ತಾಳೆ ಅನ್ನೋದನ್ನ ರಿಯಲ್ ಥರ ನಂಬ್ಸೋಕ್ಕೆ ಟ್ರೈ ಮಾಡಿದರು.
ಹ್ಞೂ
ಅದು ಆಗಿಲ್ಲ. ಆಮೇಲೆ ಅವಳು ಸ್ವಲ್ಪ ಮಿಂಚ್ತಾ ಇದ್ಲು, ಮಿಂಚ್ತಾ ಇದ್ಲು ಅಂದರೆ ಚೆನ್ನಾಗಿ ಬೂಮ್ ಆಗ್ತಾಯಿದ್ಲು.
ಓಕೆ.
ಅದಕ್ಕೆ ಇವರಿಬ್ಬರು ಸೇರಿಕೊಂಡು ನಾನು ಆಚೆ ಬಂದಮೇಲೆ ಒಂದು ಜಗಳ ನಿನ್ನೆ ಟಿವಿಲಿ ನೋಡಿದೆ, ಇಬ್ಬರು ಸೇರಿ ಅವಳನ್ನ ಅಟ್ಯಾಕ್ ಮಾಡೋದು, ಬರೋದು ಕಾಯ್ಕೊಂಡು ಅಟ್ಯಾಕ್ ಮಾಡೋದು, ಅದು ಚೀಪ್ ಅನ್ನಿಸ್ತು ನನಗೆ.
ಹ್ಞೂ ಹೌದೌದು.
ಅದು ಆ ಥರ ಮಾಡಬಾರ್ದು.
ಹ್ಞೂ
ಯಾಕಂದರೆ ಅವಳ್ದು ಅವಳು ಆಟ ಆಡ್ತಾಯಿಲ್ಲ, ಅವಳು ಎಂದ ಯಾರಿಗೂ ತೊಂದರೆ ಆಗಿಲ್ಲ.
ಹ್ಞೂ.
ಇವ್ರು ಕೆತ್ಕಿ ಕೆತ್ಕಿ ಅವಳನ್ನ ನೆಕ್ಸ್ಟ್ ಮಾತೇ ಆಡಬಾರ್ದು, ಮನೇಲಿ ಹಿಂಗೇ ಕೂತಿರ್ಬೇಕು, ಆ ಥರ ಮಾಡ್ತಾಯಿದ್ದಾರೆ ಅವಳನ್ನ.